ಮೂರು ಸಾವಿರದ ಐನೂರು ಜನ ಕಾಂಟ್ರಾಕ್ಟ್ಗಳು, ಸಣ್ಣ ಕಾಂಟ್ರಾಕ್ಟ್ಗಳು, ದೊಡ್ಡರ ಕತೆ ಬೇಡ ನಮಗೆ. ದೊಡ್ಡರಿಗೆ ಕೊಡೋಕಾರು ಕೊಡಿ, ಬಿಡೋಕಾರು ಬಿಡಿ. ಕೆಲವರು ಅವ್ರ ಮಾಂಗಲ್ಯಗಳನ್ನ ಅಡ ಇಟ್ಟಿದ್ದಾರೆ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಡ ಇಟ್ಟಿದ್ದಾರೆ, ಕೆಲವು ಮಾರ್ವಾಡಿಗಳ ಹತ್ರ ಅಡ ಇಟ್ಟಿದ್ದಾರೆ, ಬಡ್ಡಿ ಕೊಡೋರ ಹತ್ರ ಅಡ ಇಟ್ಟಿದ್ದಾರೆ. ಕೆಲವು ಇವತ್ತು ಆ ಮಾಂಗಲ್ಯಗಳನ್ನ ತಗೊಂಡೋಗಿ ಕಾಂಟ್ರಾಕ್ಟರ್ಗಳು ಮಾಂಗಲ್ಯನ ತಗೊಂಡೋಗಿ ಅಡ ಇಟ್ಟಿವೆ. ಅದಕ್ಕೆ ನಾನಿವತ್ತು ದಯಮಾಡಿ ಇವತ್ತು ಸುಮಾರು ಹದಿಮೂರು ಸಾವಿರ ಕೋಟಿ ಇವತ್ತು ನಾಲ್ಕು ವಲಯದಲ್ಲಿ ಮೊನ್ನೆ ಸಭಾಧ್ಯಕ್ಷ ಇರೋದು. ಇವತ್ತು ಉದಾಹರಣೆಗೆ ಹೇಳೋದಾದರೆ ಮೊನ್ನೆ ಸಭಾಧ್ಯಕ್ಷೆ ಇವತ್ತು ಏನು ಕೃಷ್ಣ ಬೇಸಿನ್ ಇರ್ಬೋದು, ಈಗ ವಿ ಜಿ ಎನ್ ಇವೆಲ್ಲದರಲ್ಲೂ ಇದೆಯಲ್ಲ ಮೊನ್ನೆ ಸಭಾಧ್ಯಕ್ಷೆ ಬಿಲ್ಗಳು, ಅದನ್ನು ದಯಮಾಡಿ ಕೂಡಲೇ ಬಡವ್ರ ಬಿಲ್ಲನ್ನು ಕೊಡಿಸಿ.
ಓಕೆ
ಏಕೆ ಅದಕ್ಕೆ ಚರ್ಚೆ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡಬೇಕು ಅಂತೇಳಿ ವಿರೋಧ ಪಕ್ಷದ ನಾಯಕರು ಇಲ್ಲೇ ಇದ್ದಾರೆ.
ಓಕೆ
ದೊಡ್ಡವ್ರ ಕತೆ ಬೇಡ ನಮಗೆ, ದೊಡ್ಡವ್ರ ಬಿಲ್ ಕೇಳೋಕ್ಕೆ ಹೋಗಲ್ಲ.
ಆಯ್ತು
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು ಯಾರಿಗೋ ಇನ್ನೂರು ಕೋಟಿ, ಈಗ ಇನ್ನೂರೈವತ್ತು ಕೋಟಿ ಕೊಟ್ಟರೆ ಕಾವೇರಿ ನಿಗಮದಲ್ಲಿ ಇನ್ನೂರು ಕೋಟಿ ಒಬ್ರಿಗೆ ಕೊಟ್ಟು ಇನ್ನು ಬಾಕಿದೆಲ್ಲ ಆರು ಲಕ್ಷ ಆರು ಸಾವಿರ ಏಳು ಸಾವಿರ ಬಿಲ್ ಕೊಟ್ಕೊಂಬಂದ್ರೆ ಬಡವ್ರ ಗತಿ ಏನಾಗಬೇಕು ಮಾನ್ಯ ಸಭಾಧ್ಯಕ್ಷರೇ?
ಆಯ್ತು ಈಗ ಓಕೆ
ಆಮೇಲೆ ಕಾಮಗಾರಿಗಳು ತಗೋಬೇಕಾದ್ರೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರೈವತ್ತು ಕೋಟಿ ನೂರೈವತ್ತು ಕೋಟಿ, ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜೀರೋ ಟು ಫೈವ್ ಅದು ನೀರು ಹೋಗ್ದಿಲ್ಲ, ಹನ್ನೆರಡು ಸಾವಿರ ಎಕರೆ ನೀರು ಹೋಗ್ತಾ ಇಲ್ಲ. ಅದಕ್ಕೆ ಇವತ್ತುವರೆಗೆ ಲ್ಯಾಂಡ್ ಅಕ್ವಿಷನ್ಗೆ ಬಿಡುಗಾಸು ಕೊಡ್ತಾ ಇಲ್ಲ ಎರಡೂವರೆ ವರ್ಷದಿಂದ. ದಯಮಾಡಿ ಇದರಲ್ಲಿ ನೀವು ನಮ್ಮ ಪರವಾಗಿ ನಿಂತ್ಕೊಂಡು ಒಂದು ಸ್ವಲ್ಪ ಇದನ್ನು ಚರ್ಚೆ ಮಾಡೋದಕ್ಕೆ ನಿಯಮ ಅರವತ್ತರಲ್ಲಿ ಕೇಳ್ತಾ ಇದ್ದೀವಿ.
ಓಕೆ
ಇವತ್ತೇ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಒಳ್ಳೇದು, ಇಲ್ಲ ಹೋದ್ರೆ ಸಿಕ್ಸ್ಟಿ ನೈನ್ಗೆ ಕನ್ವರ್ಟ್ ಮಾಡ್ತಿರೋ ಯಾವುದಕ್ಕೆ ಮಾಡ್ತಿರೋ.
ಓಕೆ ಆಯ್ತು ಹೇಳಿದ್ರಲ್ಲ ಈಗ.
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು ಮೂರು ಸಾವಿರ ಕಾಂಟ್ರಾಕ್ಟ್ ಇದ್ದಾರೆ, ದಯಮಾಡಿ ಉಳಿಸ್ಕೊಡಿ ಅಂತ ಮನವಿ ಮಾಡ್ತೀನಿ.
ಓಕೆ
ಮೂರು ಸಾವಿರದ ಐನೂರು ಜನ ಕಾಂಟ್ರಾಕ್ಟ್ಗಳು, ಸಣ್ಣ ಕಾಂಟ್ರಾಕ್ಟ್ಗಳು, ದೊಡ್ಡರ ಕತೆ ಬೇಡ ನಮಗೆ. ದೊಡ್ಡರಿಗೆ ಕೊಡೋಕಾರು ಕೊಡಿ, ಬಿಡೋಕಾರು ಬಿಡಿ. ಕೆಲವರು ಅವ್ರ ಮಾಂಗಲ್ಯಗಳನ್ನ ಅಡ ಇಟ್ಟಿದ್ದಾರೆ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಅಡ ಇಟ್ಟಿದ್ದಾರೆ, ಕೆಲವು ಮಾರ್ವಾಡಿಗಳ ಹತ್ರ ಅಡ ಇಟ್ಟಿದ್ದಾರೆ, ಬಡ್ಡಿ ಕೊಡೋರ ಹತ್ರ ಅಡ ಇಟ್ಟಿದ್ದಾರೆ. ಕೆಲವು ಇವತ್ತು ಆ ಮಾಂಗಲ್ಯಗಳನ್ನ ತಗೊಂಡೋಗಿ ಕಾಂಟ್ರಾಕ್ಟರ್ಗಳು ಮಾಂಗಲ್ಯನ ತಗೊಂಡೋಗಿ ಅಡ ಇಟ್ಟಿವೆ. ಅದಕ್ಕೆ ನಾನಿವತ್ತು ದಯಮಾಡಿ ಇವತ್ತು ಸುಮಾರು ಹದಿಮೂರು ಸಾವಿರ ಕೋಟಿ ಇವತ್ತು ನಾಲ್ಕು ವಲಯದಲ್ಲಿ ಮೊನ್ನೆ ಸಭಾಧ್ಯಕ್ಷ ಇರೋದು. ಇವತ್ತು ಉದಾಹರಣೆಗೆ ಹೇಳೋದಾದರೆ ಮೊನ್ನೆ ಸಭಾಧ್ಯಕ್ಷೆ ಇವತ್ತು ಏನು ಕೃಷ್ಣ ಬೇಸಿನ್ ಇರ್ಬೋದು, ಈಗ ವಿ ಜಿ ಎನ್ ಇವೆಲ್ಲದರಲ್ಲೂ ಇದೆಯಲ್ಲ ಮೊನ್ನೆ ಸಭಾಧ್ಯಕ್ಷೆ ಬಿಲ್ಗಳು, ಅದನ್ನು ದಯಮಾಡಿ ಕೂಡಲೇ ಬಡವ್ರ ಬಿಲ್ಲನ್ನು ಕೊಡಿಸಿ.
ಓಕೆ
ಏಕೆ ಅದಕ್ಕೆ ಚರ್ಚೆ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಡಬೇಕು ಅಂತೇಳಿ ವಿರೋಧ ಪಕ್ಷದ ನಾಯಕರು ಇಲ್ಲೇ ಇದ್ದಾರೆ.
ಓಕೆ
ದೊಡ್ಡವ್ರ ಕತೆ ಬೇಡ ನಮಗೆ, ದೊಡ್ಡವ್ರ ಬಿಲ್ ಕೇಳೋಕ್ಕೆ ಹೋಗಲ್ಲ.
ಆಯ್ತು
ಸಣ್ಣ ಪುಟ್ಟ ಕಾಂಟ್ರಾಕ್ಟ್ರು ಯಾರಿಗೋ ಇನ್ನೂರು ಕೋಟಿ, ಈಗ ಇನ್ನೂರೈವತ್ತು ಕೋಟಿ ಕೊಟ್ಟರೆ ಕಾವೇರಿ ನಿಗಮದಲ್ಲಿ ಇನ್ನೂರು ಕೋಟಿ ಒಬ್ರಿಗೆ ಕೊಟ್ಟು ಇನ್ನು ಬಾಕಿದೆಲ್ಲ ಆರು ಲಕ್ಷ ಆರು ಸಾವಿರ ಏಳು ಸಾವಿರ ಬಿಲ್ ಕೊಟ್ಕೊಂಬಂದ್ರೆ ಬಡವ್ರ ಗತಿ ಏನಾಗಬೇಕು ಮಾನ್ಯ ಸಭಾಧ್ಯಕ್ಷರೇ?
ಆಯ್ತು ಈಗ ಓಕೆ
ಆಮೇಲೆ ಕಾಮಗಾರಿಗಳು ತಗೋಬೇಕಾದ್ರೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರೈವತ್ತು ಕೋಟಿ ನೂರೈವತ್ತು ಕೋಟಿ, ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜೀರೋ ಟು ಫೈವ್ ಅದು ನೀರು ಹೋಗ್ದಲೆ ಹನ್ನೆರಡು ಸಾವಿರ ಎಕರೆ ನೀರು ಹೋಗ್ತಾ ಇಲ್ಲ. ಅದಕ್ಕೆ ಇವತ್ತುವರೆಗೆ ಲ್ಯಾಂಡ್ ಅಕ್ವಿಷನ್ಗೆ ಬಿಡುಗಾಸು ಕೊಡ್ತಾ ಇಲ್ಲ ಎರಡೂವರೆ ವರ್ಷದಿಂದ. ದಯಮಾಡಿ ಇದರಲ್ಲಿ ನೀವು ನಮ್ಮ ಪರವಾಗಿ ನಿಂತ್ಕೊಂಡು ಒಂದು ಸ್ವಲ್ಪ ಇದನ್ನ ಚರ್ಚೆ ಮಾಡೋದಕ್ಕೆ ನಿಯಮ ಅರವತ್ತರಲ್ಲಿ ಕೇಳ್ತಾ ಇದ್ದೀವಿ.
ಓಕೆ
ಇವತ್ತೇ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಒಳ್ಳೇದು. ಇಲ್ಲ ಹೋದ್ರೆ ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡ್ತಿರೋ ಯಾವುದಕ್ಕೆ ಮಾಡ್ತಿರೋ, ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮೂರು ಸಾವಿರ ಕಾಂಟ್ರಾಕ್ಟ್ ಇದ್ದಾರೆ, ದಯಮಾಡಿ ಉಳಿಸ್ಕೊಡಿ ಅಂತ ಮನವಿ ಮಾಡ್ತೀನಿ.
ಓಕೆ ಆಯ್ತು, ಹೇಳಿದ್ರಲ್ಲ ಈಗ. ಓಕೆ.